ಜನವರಿ 22ಕ್ಕೆ ರಾಜ್ಯದಲ್ಲೂ ಕೂಡ ರಜೆಯನ್ನ ಘೋಷಿಸಿ ಅಂತ ಹೇಳಿ ಯತ್ನಾಳ್ ಅವರು ಆಗ್ರಹ ಮಾಡಿದ್ದಾರೆ. ಹಿಂದೂಗಳ ಭಾವನೆಗೆ ಅಪಮಾನವನ್ನ ಮಾಡಬೇಡಿ, ಸಿಎಂ ಸಿದ್ದರಾಮಯ್ಯ ಅವರಿಗೆ ಬಿಜೆಪಿ ಶಾಸಕ ಯತ್ನಾಳ್ ಆಗ್ರಹ ಮಾಡಿದ್ದಾರೆ. ದೇಶದ ಪ್ರತಿಯೊಬ್ಬನ ಮನದಲ್ಲೂ ಕೂಡ ಮಂದಿರದ ಸಂಭ್ರಮ ಇದೆ. ನಂಬಿಕೆಗೆ ಅಪಮಾನ ಮಾಡುವಂಥದ್ದು ವಿನಾಶದ ಸಂಕೇತ. ಸಿದ್ದರಾಮಯ್ಯ ಅವರು ನಿಜವಾದಂತಹ ಜಾತ್ಯತೀತರಾದ್ರೆ ರಜೆಯನ್ನ ಘೋಷಿಸಲಿ. ಒಂದೇ ಕೋಮಿನ ವ್ಯವಸ್ಥೆಯಿಂದಾಗಿ ಹೊರಬರಲು ಇದು ಸದಾವಕಾಶ. ರಜೆ ಕೊಡುವಂತಹ ಸದ್ಬುದ್ಧಿಯನ್ನ ಪ್ರಭು ಶ್ರೀರಾಮಚಂದ್ರ ನೀಡಲಿ ಅಂತ ಹೇಳಿ ಉಡುಪಿಯಲ್ಲಿ ಬಿಜೆಪಿ ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ಹೇಳಿಕೆ ನೀಡಿದ್ದಾರೆ.
ಗೊತ್ತಲ್ಲ, ಇಲ್ಲಿ ಇದು ಸರ್ಕಾರ ಬಹುಶಃ ಹಿಂದೂಗಳ ಭಾವನೆಗಳನ್ನು ಅಪಮಾನ ಮಾಡೋದೇ ಈ ಸಿದ್ದರಾಮಯ್ಯನವ್ರ ಸರ್ಕಾರ ಮತ್ತು ಕಾಂಗ್ರೆಸ್ಸಿನ ಸಂಸ್ಕೃತಿ. ಅವರ ಹೇಳಿಕೆಗಳು, ಅವರ ಒಂದು ವಿಚಾರಗಳು ನೋಡಿದಾಗ ಅವರಿಗೆ ಹಿಂದೂಗಳನ್ನು ಅಪಮಾನ ಮಾಡಿದಾಗನೇ ಮುಸ್ಲಿಂ ಓಟ್ ಬರ್ತಾನಂತ ಒಂದು ಕೆಟ್ಟ ಪ್ರವೃತ್ತಿಯಿಂದ ಇಂಥ ಒಂದು ಕೆಲಸ ಮಾಡ್ತಾಯಿದ್ದಾರೆ. ಇವತ್ತು ಪ್ರತಿಯೊಂದು ಮನುಷ್ಯನ ಬಳಿ ಅಯೋಧ್ಯೆ ರಾಮ ಮಂದಿರ ನಿರ್ಮಾಣದ ಸಂತಸದ ಗಳಿಗೆಯಲ್ಲಿ ಇಂಥ ಯಾವುದಾದ್ರೂ ಅಪಶಬ್ದಗಳನ್ನು ನುಡಿಯುವುದು, ಅದನ್ನು ಏನಾದರೂ ಟೀಕೆ ಮಾಡೋದು ಬಹುಶಃ ಆ ಒಂದು ಸಂಘಟನೆಯ ನಾಶದ ಒಂದು ಹಂತ ಪ್ರಾರಂಭ ಆಗಿದೆ ಅಂತ ಹೇಳಕ್ಕೆ ಬಯಸ್ತಾ ಇದ್ದೀನಿ. ಅವರು ಕೇವಲ ರಾಜಕೀಯ ಲಾಭಕ್ಕಾಗಿ ಅನೇಕ ನಿರ್ಣಯಗಳನ್ನು ಮಾಡ್ತಾರೆ. ಆದರೆ ಅವ್ರದ್ದೇ ಇಲಾಖೆಯ ಒಬ್ಬ ಮಂತ್ರಿಗಳು ರಾಮಲಿಂಗಾರೆಡ್ಡಿ ಅವರು ಎಲ್ಲ ಕಡೆಯೂ ಇಡೀ ರಾಜ್ಯದಲ್ಲಿ ಎಲ್ಲ ದೇವಸ್ಥಾನಗಳಲ್ಲಿ ಹೋಮ ಹವನ ಪೂಜೆ ಮಾಡಬೇಕು ಅಂತ ಹೇಳಿದ್ದಾರೆ. ಮುಖ್ಯಮಂತ್ರಿಗಳು ಸಹ ಜಾತ್ಯತೀತ ಅನ್ನುವಂಥದ್ದು ನಿಜವಾಗಿ ಅವರು ಇದ್ದರೆ ಅವರು ಇದು ಘೋಷಣೆ ಮಾಡಬೇಕು. ಒಂದೇ ಕಮ್ಯುನಿಟಿಗೆ ಒಂದೇ ಕೋಮಿಗೆ ಸಂಬಂಧಪಟ್ಟಂಥ ಒಂದು ವ್ಯವಸ್ಥೆಯಿಂದ ಹೊರಬರಬೇಕಂತ ಒಳ್ಳೆಯ ಅವಕಾಶ ಅವರಿಗೆ. ಆ ಒಂದು ಸದ್ಬುದ್ಧಿ ಪ್ರಭು ಶ್ರೀ ರಾಮಚಂದ್ರನ ಅವ್ರಿಗೆ ಕೊಡಬೇಕು, ನೋಡಬೇಕು.
ಕೊಡ್ತಾನ ರಾಮ.
ಎಷ್ಟೋ ಮಂದಿ ಬುದ್ಧಿ ಕೊಟ್ಟಾರ, ಅವರು ಇವರು ಸಿದ್ದರಾಮಯ್ಯನವ್ರಿಗೂ ಒಂದು ಬುದ್ಧಿ ಕೊಡ್ಬೋದು ಅಂತ ಅನ್ನಿಸ್ತದೆ. ಇಲ್ಲಿ ಗೊತ್ತಲ್ಲ, ಇಲ್ಲಿ ಇದು ಸರ್ಕಾರ ಬಹುಶಃ ಹಿಂದೂಗಳ ಭಾವನೆಗಳನ್ನು ಅಪಮಾನ ಮಾಡೋದೇ ಈ ಸಿದ್ದರಾಮಯ್ಯನವ್ರ ಸರ್ಕಾರ ಮತ್ತು ಕಾಂಗ್ರೆಸ್ಸಿನ ಸಂಸ್ಕೃತಿ. ಅವರ ಹೇಳಿಕೆಗಳು, ಅವರ ಒಂದು ವಿಚಾರಗಳು ನೋಡಿದಾಗ ಅವರಿಗೆ ಹಿಂದೂಗಳನ್ನು ಅಪಮಾನ ಮಾಡಿದಾಗನೇ ಮುಸ್ಲಿಂ ಓಟ್ ಬರ್ತಾನಂತ ಒಂದು ಕೆಟ್ಟ ಪ್ರವೃತ್ತಿಯಿಂದ ಇಂಥ ಒಂದು ಕೆಲಸ ಮಾಡ್ತಾಯಿದ್ದಾರೆ. ಇವತ್ತು ಪ್ರತಿಯೊಂದು ಮನುಷ್ಯನ ಬಳಿ ಅಯೋಧ್ಯೆ ರಾಮ ಮಂದಿರ ನಿರ್ಮಾಣದ ಸಂತಸದ ಗಳಿಗೆಯಲ್ಲಿ ಇಂಥ ಯಾವುದಾದ್ರೂ ಅಪಶಬ್ದಗಳನ್ನು ನುಡಿಯುವುದು, ಅದನ್ನು ಏನಾದರೂ ಟೀಕೆ ಮಾಡೋದು ಬಹುಶಃ ಆ ಒಂದು ಸಂಘಟನೆಯ ನಾಶದ ಒಂದು ಹಂತ ಪ್ರಾರಂಭ ಆಗಿದೆ ಅಂತ ಹೇಳಕ್ಕೆ ಬಯಸ್ತಾ ಇದ್ದೀನಿ.